ನಿಮಗೆಲ್ಲ Kim Jong Un ಗೊತ್ತಿರಬೇಕು, ಉತ್ತರ ಕೊರಿಯಾದ ಸರ್ವಾಧಿಕಾರಿ. ಈತನ ಮುಂದೆ ನಕ್ರೂ ಜೈಲಿಗೆ ಕಳಿಸ್ತಾನಂತೆ, ತಪ್ಪು ಮಾಡಿದ್ರೆ ಗಲ್ ಶಿಕ್ಷೆ ಕಾಯಂ. ಹಿಂಗಂತ ಎಲ್ಲ ವಿಚಾರಗಳನ್ನ ನಾವು ಕೇಳಿರ್ತೀವಿ. ಇಂಥ Kim Jong Un ಈಗ ಮೂವತ್ತು ಅಧಿಕಾರಿಗಳಿಗೆ ಗಲ್ ಶಿಕ್ಷೆ ಕೊಟ್ಟಿದ್ದಾನೆ. Kim Jong Un ಈ ರೀತಿ ಆದೇಶ ಮಾಡಿದ್ಯಾಕೆ ಅನ್ನೋದನ್ನ ಹೇಳ್ತೀವಿ, ವಿಡಿಯೋ ಪೂರ್ತಿ ನೋಡಿ. ಸಮಾಜ ಓದಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಬ್ಯಾಬಿಲೋನಿಯಾ ನಾಗರಿಕತೆ ಗೊತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅಲ್ಲಿ ಆಗಿನ ರಾಜ ಹಮ್ಮುರಾಬಿ ಅನ್ನೋರ ಬಗ್ಗೆ ನೀವು ತಿಳ್ಕೊಂಡಿರ್ತೀರ. ಆ ರಾಜನ ಕಾಲದಲ್ಲಿ ಯಾರೇ ತಪ್ಪು ಮಾಡಿದ್ರು ಡೈರೆಕ್ಟ್ ಮರಣದಂಡನೆ ಕೊಡ್ತಾ ಇದ್ದ. ಕಳ್ಳತನ ಮಾಡಿದ್ರೆ ಕೈ ಕಟ್ ಮಾಡ್ತಿದ್ದ, ಕೊಲೆ ಮಾಡಿದ ಆರೋಪಿಯ ತಲೆಯನ್ನೇ ಕಟ್ ಮಾಡಿಬಿಡ್ತಿದ್ದ. ಇಂಥ ಹಮ್ಮುರಾಬಿ ಅನ್ನೋ ರಾಜನೊಬ್ಬ ಈಗ ಇನ್ನೂ ಬದುಕಿದ್ದಾನೆ, ಅದು ಹೊಸ ಅವತಾರದಲ್ಲಿ. ಆತನೇ ಉತ್ತರ ಕೊರಿಯಾದ ಸರ್ವಾಧಿಕಾರಿ Kim Jong Un. ಇವನು ಹಮ್ಮುರಾಬಿಯನ್ನು ಮೀರಿಸೋ ಸರ್ವಾಧಿಕಾರಿ. ಇವನನ್ನ ನೋಡಿ ಆಡ್ಕೊಂಡು ನಕ್ಕರು ಗಲ್ ಶಿಕ್ಷೆ ಕೊಡ್ತಾನಂತೆ. ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವರಿಗೂ ನರಕ ದರ್ಶನ ಫಿಕ್ಸ್. ಇಂಥ Kim Jong Un ಉತ್ತರ ಕೊರಿಯಾದಲ್ಲಿ ಮೂವತ್ತು ಅಧಿಕಾರಿಗಳಿಗೆ ಈಗ ನರಕ ದರ್ಶನ ತೋರಿಸಿದ್ದಾನೆ. ಅದೇನಂದ್ರೆ, ಉತ್ತರ ಕೊರಿಯಾದಲ್ಲಿ ಇತ್ತೀಚೆಗೆ ಭಾರಿ ಮಳೆ ಆಯಿತು, ಮಳೆಯಿಂದ ಪ್ರವಾಹನೂ ಬಂತು. ಆದರೆ ಈ ಟೈಮಲ್ಲಿ ಸಾವಿರಾರು ಜನ ಅಮಾಯಕರು ಜೀವ ಕಳ್ಕೊಂಡ್ರು. ಪ್ರವಾಹ ಬಂದಿದ್ದೇನೋ ಸರಿ, ಆದರೆ ಆ ಪ್ರವಾಹವನ್ನ ಕಂಟ್ರೋಲ್ ಮಾಡಬೇಕಾಗಿದ್ದು ಅಧಿಕಾರಿಗಳ ಕೆಲಸ. ಡ್ರೈನೇಜ್ ಸಿಸ್ಟಮ್ ಸರಿ ಮಾಡಬೇಕಿತ್ತು, ನೀರು ಇಂಗುವಂತಹ ವ್ಯವಸ್ಥೆ ಮಾಡಬೇಕಿತ್ತು. ಆದರೆ ಅಧಿಕಾರಿಗಳು ಅದ್ಯಾವುದನ್ನ ಮಾಡಲಿಲ್ಲ. ಅಲ್ಲಿನ ಸರ್ವಾಧಿಕಾರಿ Kim Jong Un ಇದನ್ನೆಲ್ಲ ಸಹಿಸ್ಕೊಂಡಿರ್ಬೇಕಲ್ಲ. ಕರ್ತವ್ಯ ಲೋಪ ಮಾಡಿದ ಅಧಿಕಾರಿಗಳನ್ನ ಕರೆದ ವಿಚಾರಣೆ ಮಾಡಿ ಭ್ರಷ್ಟಾಚಾರ ಎಸಗಿದ್ದು ಗೊತ್ತಾಯಿತು ಅಂತ ಅಧಿಕಾರಿಗಳಿಗೆ ಸೀದಾ ಮರಣದಂಡನೆಯನ್ನು ಕೊಟ್ಬಿಟ್ಟಿದ್ದಾನೆ. ಪ್ರವಾಹದಿಂದ ಉತ್ತರ ಕೊರಿಯಾದಲ್ಲಿ ಸಾವನ್ನಪ್ಪಿದ್ದು ಸುಮಾರು ಒಂದ್ ಸಾವಿರ ಜನ. ನಾಲ್ಕು ಸಾವಿರಕ್ಕೂ ಹೆಚ್ಚು ಮನೆಗಳು ಅಲ್ಲಿ ಹಾಳಾಗೋಗಿದ್ವು. ಈ ಟೈಮಲ್ಲಿ Kim Jong Un ಅವರನ್ನೇ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದ್ರು, ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿದ್ರು. ಅದಾದ್ಮೇಲೆ ಅಮಾಯಕರ ಸಾವಿಗೆ ಸಾವೇ ಶಿಕ್ಷೆ ಅನ್ನೋದನ್ನ ಅವರು ನಿರ್ಧಾರ ಮಾಡಿ ಆಗಿತ್ತು. ಯಾರು ಕರ್ತವ್ಯ ಲೋಪ ಮಾಡಿದ್ರು ಆ ಅಧಿಕಾರಿಗಳನ್ನ, ಏನು ಮೂವತ್ತು ಜನ ಇದ್ದಾರೆ, ಮೂವತ್ತು ಅಧಿಕಾರಿಗಳನ್ನು ಒಂದೇ ಬಾರಿಗೆ ಗಲ್ಲಿಗೆ ಏರಿಸಿದ್ದಾರಂತೆ. ನಮ್ಮ ದೇಶದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಒಂದು ಚಿಕ್ಕ ಮಳೆ ಬಂದ್ರೆ ಸಾಕು, ಏರಿಯಾ ಏರಿಯಾನೇ ಮುಳುಗೋಗುತ್ತೆ. ಅಧಿಕಾರಿಗಳು ಅತ್ತ ತಲೆ ಹಾಕಿನೂ ನೋಡಲ್ಲ, ಬಿ ಬಿ ಎಂ ಪಿನೂ ತಲೆ ಕೆಡಿಸ್ಕೊಳ್ಳಲ್ಲ, ಸಿ ಎಂ ಪಿ ಎಂ ಅಂತೂ ಇನ್ನೂ ತಲೆ ಕೆಡಿಸ್ಕೊಳ್ಳಲ್ಲ. ಅಧಿಕಾರಿಗಳ ಕರ್ತವ್ಯ ಲೋಪನ ಪ್ರಶ್ನೆ ಮಾಡೋರು ಇಲ್ಲ. ಇಂಥವರಿಗೆ Kim Jong Un ಅವರೇ ಸರಿ ಅಂತ ಹೇಳ್ಬೋದು. ಯಾಕೆಂದ್ರೆ ಅಂಥವ್ರು ಒಬ್ಬರಿದ್ರೇನೆ ಇಂಥ ಜನಗಳು, ಇಂಥ ಅಧಿಕಾರಿಗಳು ಬುದ್ಧಿ ಕಲಿಯೋದು. ನಮ್ಮ ದೇಶದಲ್ಲೂ ಇಂಥ Kim Jong Un ಇದ್ದಿದ್ರೆ ಅದೆಷ್ಟು ಭ್ರಷ್ಟರು ಇಷ್ಟೊತ್ತಿಗೆ ನರಕದಲ್ಲಿ ಇರಬೇಕಿತ್ತೋ ಏನೋ. ಅದೇನೇ ಇರಲಿ, ಉತ್ತರ ಕೊರಿಯಾ ಸರ್ವಾಧಿಕಾರಿ ಮಾಡಿದ್ದು ಸರಿನಾ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ. ಹಾಗೆ Lion T V ನೋಡ್ತಾ ಇರಿ.